ದುಡ್ಡಿನ ಆಸೆಗೆ ಬಿದ್ದ ನಿವೃತ್ತ ಶಿಕ್ಷಕಿಯ ಬರ್ಬರ ಹತ್ಯೆಯಾಗಿದೆ. ದುಡ್ಡು ಕೊಟ್ಟವನೇ ಹತ್ಯೆ ಮಾಡಿರುವಂಥದ್ದು. ಧಾರವಾಡ ನಗರದ ಓಂ ನಗರದ ನಿವಾಸಿ ಗಿರಿಜಾ ಅವರ ಕೊಲೆಯಾಗಿದೆ. ಧಾರವಾಡ ನಗರದ ಓಂ ನಗರದಲ್ಲಿರುವ ಈ ನೆಮ್ಮದಿ ಎನ್ನುವ ಮನೆಯಲ್ಲಿ ನಿವೃತ್ತ ಶಿಕ್ಷಕಿ ಗಿರಿಜಾ ಏಕಾಂಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಗಂಡ ಮಕ್ಕಳು ಇಲ್ಲದೆ ಏಕಾಂಗಿಯಾಗಿ ಗಿರಿಜಾ ಅವರು ಇರ್ತಾರೆ. ಇತ್ತೀಚೆಗೆ ನಿವೃತ್ತಿಯಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಆದರೆ ಇದೇ ಹದಿನೈದರಂದು ಗಿರಿಜಾ ಸಾವಿಗೀಡಾಗಿರ್ತಾರೆ. ಆ ಸಾವು ಮೊದಮೊದಲು ಸಹಜ ಅಂತಲೇ ಎಲ್ಲರೂ ಭಾವಿಸಿರ್ತಾರೆ. ಎಂಟು ದಿನಗಳ ಬಳಿಕ ಸಿಕ್ಕ ದೇಹ ಸಂಪೂರ್ಣವಾಗಿ ಕೊಳೆತ ಸ್ಥಿತಿಯಲ್ಲಿ ಇರುತ್ತೆ. ಹಾಗಾಗಿ ಏನಾಗಿರ್ಬೋದು, ಇದೇನಾದರೂ ಕೊಲೆ ಆಗಿರಬಹುದಾ ಅನ್ನುವಂತಹ ಅನುಮಾನ ಅನ್ನೋದು ಸೃಷ್ಟಿಯಾಗುತ್ತೆ. ಆ ನಂತರದ ಸಂದರ್ಭದಲ್ಲಿ ಪ್ರಕರಣವನ್ನು ಕೈಗೆತ್ತಿಕೊಳ್ಳಲಾಗುತ್ತೆ. ಅಮರ್ಗುಳ ಮಂಜುನಾಥ ದಂಡಿನ ಎನ್ನುವ ವ್ಯಕ್ತಿಗೆ ಹತ್ತು ಲಕ್ಷವನ್ನು ಗಿರಿಜಾ ಅವರು ನೀಡಿರ್ತಾರೆ. ನಿತ್ಯ ವಾಪಸ್ ಹಣವನ್ನು ನೀಡುವಂತೆ ಒತ್ತಾಯಿಸ್ತಾ ಇರ್ತಾರೆ. ಆದರೆ ಅದಕ್ಕೆ ಮಂಜುನಾಥ್ ಒಪ್ಪಿಗೆಯನ್ನು ನೀಡಿರೋದಿಲ್ಲ. ಮನೆಗೆ ಬಂದು ನೀರು ಕೇಳೋ ನೆಪದಲ್ಲಿ ಗಿರಿಜಾ ಹಾಕಿದ್ದ ವೇಲ್ನಿಂದಲೇ ಕುತ್ತಿಗೆಯನ್ನು ಹಿಸುಕಿ ಹತ್ಯೆಯನ್ನು ಮಾಡಿರುವಂಥದ್ದು. ಹಲವು ವರ್ಷಗಳಿಂದ ಗಿರಿಜಾ ತಮ್ಮ ಸುತ್ತಮುತ್ತಲೂ ಇತರರ ಜೊತೆಯಲ್ಲಿ ಬಡ್ಡಿ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ. ನಿವೃತ್ತಿಯ ಬಳಿಕ ಬಡ್ಡಿ ವ್ಯವಹಾರದ ಹಣದ ಮೂಲಕವೇ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಹಣ ಗಳಿಸುವ ಗೋಜಿಗೆ ಬಿದ್ದ ಗಿರಿಜಾ ತಮ್ಮ ಹಣವನ್ನು ಬಡ್ಡಿಯ ಮೂಲಕ ಪಡೆಯುವ ಇರಾದೆಯಿಂದಲೇ ಮಂಜುನಾಥ್ಗೆ ಪದೇ ಪದೇ ಕಿರಿಕಿರಿಯನ್ನು ಉಂಟು ಮಾಡ್ತಿದ್ರು ಅಂತ. ಸೊ ಹಣ ಕೊಡಬೇಕಾಗಿದ್ದ ಮಂಜುನಾಥ್ ಹತ್ಯೆ ಮಾಡಿ ಯಾವುದೇ ಒಂದು ಕ್ಲೂ ಬಿಡದೆ ಎಸ್ಕೇಪ್ ಆಗಿರ್ತಾನೆ. ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ಧಾರವಾಡ ಪೊಲೀಸ್ನವರು ಪರಿಗಣಿಸಿದ ಪರಿಣಾಮ ಇದೀಗ ಸತ್ಯಾಸತ್ಯತೆ ಅನ್ನೋದು ಹೊರಗೆ ಬಂದಿದೆ.
ಶುಕ್ರವಾರ ಗೊತ್ತಾತು ಸರ್. ಹಾಂ, ನಾನು ಆ್ಯಕ್ಚುಲಿ ನಾನು ಊರಾಗ ಇದ್ದಿದ್ದಿಲ್ಲ. ನಮ್ಮ ಮಕ್ಕಳು ಫೋನ್ ಮಾಡಿ ಹೇಳಿದ್ರಿ ನಮಗೆ ಶುಕ್ರವಾರ ದಿವಸ ವಾಸನೆ ಬರಾಕತ್ತೈತೆ ರೀ ಭಾಳ.
ಹೆಂಗೆ ಗೊತ್ತಾಯ್ತು ರೀ ಅವ್ರು ಒಳಗದಾರ?
ಒಂದು ಮೂರು ನಾಲ್ಕು ದಿವ್ಸಲಿಂತ್ರ ನಾವು ಏನರ ಒಂದು ನಾಯಿಗೆ ಏನರ ಸತ್ತಿರ್ಬೋದು ಅಂಥೇಳಿ ಹಂಗೆ ತಿಳ್ಕೊಂಡಿದ್ವಿ. ಅದು ಒಂದು ವಾರ ಬ ನಾಲ್ಕು ದಿವಸ ನಂತರ ನಮ್ಗೆ ಸುದ್ದಿ ಸಿಕ್ತ್ರಿ ಅದು ಹಿಂಗಾಗೈತೆ ಅನ್ನೋದು.
ಹೆಂಗಿದ್ರಿ ಅವ್ರು? ಎಲ್ಲ ಪಕ್ಕ ಮಾತಾಡ್ತಿದ್ರ?
ಎಲ್ಲ ಚೆನ್ನಾಗಿದ್ರು ಅವರು, ಚೆನ್ನಾಗಿದ್ರು, ಹಾಗೇನಿಲ್ಲ ರೀ.
ಎಲ್ಲರ ಜೊತೆ ಸಂಪರ್ಕದಾಗಿದ್ರು.
ಏ ಒಳ್ಳೆಯವ್ರು ಇದ್ರು, ಒಳ್ಳೆಯವ್ರು ಇದ್ರು.
ಒಬ್ಬರೇ ಇರ್ತಿದ್ರು ಮಕ್ಕಳದು?
ಯಾರು ಒಬ್ಬರೇ ಇರ್ತಿದ್ರು ಅವರು. ಮಕ್ಳು ಏನು ಇಲ್ಲ ರೀ ಅವ್ರದ್ದು. ನಾವು ಬಂದ ಇಲ್ಲಿ ಆರು ತಿಂಗ್ಳು ಆತು ರೀ ಈ ಮನ್ಯಾಗ. ನಮ್ಮ ಇದಕ್ಕಿಂತ ಅವ್ರಿಗೆ ಮೊದ್ಲಿಂದ ಏನು ಗೊತ್ತಿಲ್ಲ ರೀ. ಇನ್ವೆಸ್ಟಿಗೇಷನಿಗೆ ಒಂದು ಎರಡು ಸತ ಬಂದಿದ್ರು ಅವರು. ಅದು ನಮಗೇನು ಕೇಳಿಲ್ಲ ರೀ. ನಾವು ಅದು ಅವರು ತೀರ್ಕೊಂಡಾಗ ನಾ ಗೋವಾಕ್ಕೆ ಹೋಗಿದ್ದೆ ರೀ, ಸ್ವಲ್ಪ ನಮ್ಮ ಗಾಡಿ ಸಿಲ್ಸಿಲವಾಗ. ಅವ್ರು ನಮ್ಮ ಮನೆಯವ್ರು ಕೇಳಿ ವಿಚಾರಿಸಿ ಹೋದ್ರು ಅವರು. ಆಮೇಲೆ ಎರಡು ಮೂರು ದಿವ್ಸ ಬಿಟ್ಟು ಬಂದಿದ್ರು ಅವರು. ಬಂದು ಅವ್ರು ಕೇಳ್ಕೊಂಡು ಹೋದ್ರು ಆಜು ಬಾಜುದವ್ರು.
ನಿಮಗೆ ಗೊತ್ತಾತೇನ್ರಿ ಅದು ಮರ್ಡ್ರ್ ಅಂತೇಳಿ?
ನಮಗೇನಿಲ್ಲ ರೀ, ನೀವೇ ಹೇಳಿದ್ದೀಗ. ಹ್ಞೂ, ನಮಗೆ ಅವ್ರು ಬಂದು ಇದು ಇನ್ವೆಸ್ಟಿಗೇಷನ್ ಮಾಡ್ತಿದ್ದು ಅಷ್ಟೇ ಗೊತ್ತೈತೆ ರೀ. ಆದ್ರೆ ಮರ್ಡ್ರ್ ಗಿಡ್ರ್ ನಮಗೇನು ಗೊತ್ತಿಲ್ಲ ಸರ್. ಅವರು ಸತ್ತಿದ್ದ ಶುಕ್ರವಾರ ಗೊತ್ತಾತು ಸರ್. ಹಾಂ, ನಾನು ಆ್ಯಕ್ಚುಲಿ ನಾನು ಊರಾಗ ಇದ್ದಿದ್ದಿಲ್ಲ. ನಮ್ಮ ಮಕ್ಕಳು ಫೋನ್ ಮಾಡಿ ಹೇಳಿದ್ರಿ ನಮಗೆ ಶುಕ್ರವಾರ ದಿವಸ ವಾಸನೆ ಬರಾಕತ್ತೈತೆ ರೀ ಭಾಳ.
ಹೆಂಗೆ ಗೊತ್ತಾಯ್ತು ರೀ ಅವ್ರು ಒಳಗದಾರ?
ಒಂದು ಮೂರು ನಾಲ್ಕು ದಿವ್ಸಲಿಂತ್ರ ನಾವು ಏನರ ಒಂದು ನಾಯಿಗೆ ಏನರ ಸತ್ತಿರ್ಬೋದು ಅಂಥೇಳಿ ಹಂಗೆ ತಿಳ್ಕೊಂಡಿದ್ವಿ. ಅದು ಒಂದು ವಾರ ಬ.
ಹದಿನೈದು ಹನ್ನೆರಡು ಹದಿನೈದು ದಿವಸದ ಹಿಂದೆ ಒಂದು ಬಾಡಿ ಸಿಗುತ್ತೆ ನಮಗೆ. ಓಂ ನಗರ ಅಂತ ಹೇಳಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬರುತ್ತೆ. ಒಬ್ಬ ಲೇಡಿದು ಬಾಡಿ ಸಿಗುತ್ತೆ. ಬಟ್ ಡೆತ್ ಆಗಿ ಸುಮಾರು ದಿವಸ, ಆಲ್ಮೋಸ್ಟ್ ಸೆವೆನ್ ಡೇಸ್ ಆದಮೇಲೆ ನಮಗೆ ಕ್ಲೂ ಸಿಗುತ್ತೆ. ಹೋಗಿ ನೋಡಿದಾಗ ಸಸ್ಪಿಷಿಯಸ್ ಇರುತ್ತೆ ಡೆ ಡೆತ್. ಸೊ ನಾವು ಮೊದಲು ಅದನ್ನು ಅನ್ಯಾಚುರಲ್ ಡೆತ್ ಅಂತ ಹೇಳಿ, ಯು ಡಿ ಅಂತ ಹೇಳಿ ರಿಜಿಸ್ಟರ್ ಮಾಡ್ಕೋತೀವಿ. But we had our own suspicion. So post mortem ಮಾಡಿದ ಮೇಲೆ ಅದು ಸ್ಟ್ರಾಂಗುಲೇಷನಿಂದ.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಠಲ್ ನೀಡ್ತಾರೆ. ವಿಠಲ್, ಈಗ ಗಿರಿಜಾ ಅವರು ಸಾವನ್ನಪ್ಪಿರ್ತಾರೆ, ಇದು ಕೊಲೆಯಾಗಿರಬಹುದು ಅಂತ ಹೇಳಿ ಹೇಗೆ ಶಂಕೆ ವ್ಯಕ್ತವಾಗುತ್ತೆ ವಿಠಲ್? ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಸೊ ಒಟ್ಟಾರೆ ಏಕಾಂಗಿಯಾಗಿ ಇದ್ದಂತಹ ಗಿರಿಜಾ ಅವರ ಹತ್ಯೆಯಾಗಿದೆ. ದುಡ್ಡು ಯಾರು ಪಡ್ಕೊಂಡಿರ್ತಾನೆ ಅಂದರೆ ಬಡ್ಡಿ ವ್ಯವಹಾರವನ್ನು ಗಿರಿಜಾ ಅವರು ನಡೆಸ್ತಾ ಇರ್ತಾರೆ. ದುಡ್ಡು ಪಡೆದುಕೊಂಡವನೇ ಈ ಗಿರಿಜಾ ಅವರ ಹತ್ಯೆ ಮಾಡಿರುವಂಥದ್ದು. ಆಗಾಗ ವಾಪಸ್ ದುಡ್ಡು ಕೊಡು ಅಂತ ಹೇಳಿ ಗಿರಿಜಾ ಅವರು ಒಂದಷ್ಟು ಪೀಡಿಸ್ತಾ ಇರ್ತಾರೆ. ಆದರೆ ಅದಕ್ಕೆ ಸರಿಯಾದಂಥ ರೆಸ್ಪಾನ್ಸನ್ನು ಇಲ್ಲಿ ದುಡ್ಡು ಪಡೆದುಕೊಂಡಂತಹ ಮಂಜುನಾಥ ರೆಸ್ಪಾನ್ಸ್ ಕೊಡ್ತಾ ಇರಲಿಲ್ಲ. ಇದೇ ಹಿನ್ನೆಲೆಯಲ್ಲಿ ಗಿರಿಜಾ ಅವರ ಮನೆಗೆ ಹೋಗಿ ಆಕೆ ಹತ್ಯೆಯನ್ನು ಮಾಡಿದ್ದಾನೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.